ಶರಣರು ವಚನಗಳ ವಿವರಣೆಯ ಮೂಲಕ ಬಹಳಷ್ಟು ತಿಳಿಸಿಕೊಟ್ರು. ಎಲ್ಲ ಸಮುದಾಯದ ಶರಣರ ವಚನಗಳು ಮಾನವ ಬದುಕಿನ ಕನ್ನಡಿಯಾಗಿದೆ. ವಚನಗಳಂದ್ರೆ ನಮ್ಮ ಅಂತರಂಗವನ್ನು ತೆರೆದು ನೋಡುವಂತ ಒಂದು ಮಹತ್ವವಾದಂತ ವಚನಗಳು. ಬಹುಶಃ ಗಣಮಠ ಶ್ರೀಗಳು ಕೃಷಿ ಜ್ಞಾನ ಪ್ರದೀಪಿಕೆ ಬರೆದರು. ಆ ಗ್ರಂಥದಲ್ಲಿ ಒಳಗು ಹೊರಗು, ಅಂತರಂಗ ಮತ್ತು ಬಹಿರಂಗ ಎರಡನ್ನೂ ಕುರಿತು ಹೇಳಿದ್ದು. ಬಸವ ಮಹಾಮನೆ ಅಂತಂದ್ರ ಇದನ್ನು ಕೂಡ ಅಂತರಂಗದ ಕೃಷಿಗೆ ಸಮಾನವಾಗಿರುವಂಥದ್ದು. ಅದು ಸಂಬಂಧಪಟ್ಟು ಹೇಳಿಲ್ಲ ಗಣಮಠ ಶ್ರೀಗಳು. ಯಾಕಂದ್ರೆ ನಮ್ಮ ತಾಯಂದ್ರು ರೊಟ್ಟಿ ಮಾಡ್ತಾರ. ರೊಟ್ಟಿ ಮಾಡ ಮುಂದ ರೊಟ್ಟಿ ಬಡದ ಹಂಚನಾಗ ಹಾಕಿದ್ರೆ ಅರಬಿ ನೀರಾಗೆದ್ದಿ ತೊಯ್ಸಿ ಆ ರೊಟ್ಟಿ ತೊಯ್ಸ್ತಾರ ನೀರಿನಿಂದ. ಆಮೇಲೆ ಸ್ವಲ್ಪ ಬಿಟ್ಟ ನಂತರ ಆ ರೊಟ್ಟಿ ಕಡ್ಚಿಗಿಲೆ ಇನ್ನೊಂದು ಮಗ್ಗಲನ್ನು ಹಾಕಿ ಬೇಯಿಸ್ತಾರ. ಯಾಕೆ ಎಂದು ಕೇಳಿದರೆ ರೊಟ್ಟಿಯ ಎರಡು ಮಗ್ಗಲು ಚೆನ್ನಾಗಿ ಬೆಂದ್ರೆ ಕೂಡ ತಿನ್ನಕ ರುಚಿ ಹೇಗೋ ಹಾಗೇನೆ ಕೂಡ ಮನುಷ್ಯನ ಅಂತರಂಗ ಬಹಿರಂಗ ಕೂಡ ಎರಡೂ ಒಂದೇ ಆಗಿರಬೇಕು. ಕೈಗೆ ಬಾಯಿಗೆ ಇವತ್ತು ಸಂಬಂಧ ಇಲ್ಲ, ನಡೆ ನುಡಿಗೂ ಸಂಬಂಧ ಇಲ್ಲ, ಮಾತು ಕೃತಿಗೂ ಸಂಬಂಧ ಇಲ್ಲ, ಆಹಾರ ವಿಹಾರಕ್ಕೂ ಸಂಬಂಧ ಇಲ್ಲ, ಉಡುಗೆ ತೊಡುಗೆಕ್ಕೂ ಸಂಬಂಧ ಇಲ್ಲ. ಇವತ್ತು ಸಮಾಜದ ಪರಿಸ್ಥಿತಿ ಈ ದಿಕ್ಕಿನಲ್ಲಿ ಹೊಂಟಿದೆ. ಇವತ್ತು ನಮ್ಮ ವೀರನಗೌಡರು ಬಹುಶಃ ಈ ಗ್ರಾಮದಲ್ಲಿ ತಮ್ಮ ಚನ್ನಬಸವ ಅನ್ನುವಂತ 13ನೇ ವರ್ಷದ ಹುಟ್ಟು ಹಬ್ಬ, ಅವರ ತಾಯಿ ತಂದೆಯ ಸಂಸ್ಮರಣೆಯಲ್ಲಿ ಈ ಕಾರ್ಯಕ್ರಮ ನೋಡಿದ್ರೆ ಇದು ಕಾರ್ಯಕ್ರಮ ಬಹುಶಃ ಇನ್ನುಳಿದ ಎಲ್ಲರಿಗೂ ಹೇಗೆ ಮಾಡಬೇಕು, ಸತ್ತ ನಮ್ಮ ತಾಯಿ ತಂದೆಯ ಸಂಸ್ಮರಣೆ ಹೇಗೆ ಆಚರಣೆ ಮಾಡಬೇಕು, ಮಕ್ಕಳನ್ನ ಬರ್ತ್ಡೇ ಮಾಡ್ತೀವಿ ಹೇಗೆ ಮಾಡಬೇಕು ಅಂತ ಮುಂದೆ ಮಾಡವರಿಗೆಲ್ಲ ಬಹುಶಃ ಈ ಕಾರ್ಯಕ್ರಮ ಒಂದು ಸಂದೇಶ ಅಂತ ತಿಳ್ಕೊಂಡು ಇವತ್ತು ನಾವು ಭಾವಿಸಬೇಕಾಗಿದೆ. ಯಾಕಂದ್ರೆ ಬಹಳ ಜನ ಮಾತಾಡಿದ್ದಾರೆ, ನಾನು ಬಹಳ ಮಾತಾಡಂಗಿಲ್ಲ. ಯಾಕಂದ್ರೆ ಯಾವಾಗ ಈ ಕಾರ್ಯಕ್ರಮ ಶುರುವಾಗಿದೆ ಗೊತ್ತಿಲ್ಲ, ಮುಂಜಾನೆಯಿಂದ ನಮಗೆ ಹಿಡಿದು ಕಟ್ಟಿ ಹಾಕಿದೆ ಈ ಕಾರ್ಯಕ್ರಮದಲ್ಲಿ. ಒಂದು ಮಾತ್ರ ಹೇಳಿ ನಾನು ವಿಷಯಕ್ಕೆ ಬರ್ತೀನಿ. ಯಾಕಂದ್ರೆ ಒಬ್ಬ ಇಂತಹ ಮಹತ್ವದ ವಿಶೇಷ ವೇದಿಕೆಗೆ ಒಬ್ಬ ಆಂಗ್ಲ ದೇಶದ ಒಬ್ಬ ಪ್ರಿನ್ಸಿಪಾಲ್ ಬಂದಿದ್ದ ನಮ್ಮ ಕರ್ನಾಟಕ, ನಮ್ಮ ರಾಜ್ಯಕ್ಕೆ. ಬಹಳ ಮಹತ್ವಪೂರ್ಣ ಸಮಾರಂಭ ಅಂತ ತಿಳ್ಕೊಂಡು ಬಹಳ ಚೆನ್ನಾಗಿ ಮಾತಾಡ್ಬೇಕಂತ ಬಂದಿದ್ದ. ಆ ವಿಶೇಷ ಸಮಾರಂಭದ ವಿಶೇಷ ಗೆಸ್ಟ್.